ದೇವತಾರಾಧನೆ ಮಾಡಬೇಕು, ಗುರಿ ಹಿರಿಯರನ್ನು ನಾವು ಗೌರವಿಸಬೇಕು, ನಮ್ಮ ಹಿಂದೂ ಸಮಾಜಗಳನ್ನ ಪ್ರೀತಿಸಬೇಕು. ಎಷ್ಟು ಒಳ್ಳೇದಾಗ್ತದೋ ಅಷ್ಟು ಒಳ್ಳೆ ಕಾರ್ಯಗಳನ್ನು ನಾವು ಮಾಡಬೇಕು. ಯಾವಾಗ ಈ ಚಿಂತನೆ ನಾವು ಮುಂದುವರಿತೀವೋ ಆವಾಗಲೇ ನಮ್ಮ ಬದುಕು ಬಂಗಾರವಾಗ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದೆ ಸಾಗಬೇಕಾಗಿದೆ. ಅಂಥ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲಿದೆ. ಅದನ್ನು ಅರಿತು ನಾವು ಜೀವನದಲ್ಲಿ ಮುನ್ನಡೆಯಬೇಕಾಗಿದೆ. ಪ್ರಾಯಶಃ ತುಂಬ ಸಂತಸದ ಕಾರ್ಯಕ್ರಮದಲ್ಲಿ ನಾವು ಸೇರಿದ್ದೇವೆ. ನನಗೆ ಗೊತ್ತಿದೆ, ನನ್ನ ಕರ್ಕಿ ಊರಿನಲ್ಲಿ ಎಲ್ಲರನ್ನು ಸೇರಿಸದ ಸಾಮಾನ್ಯ 7-8 ಸಾವಿರ ಜನ ಇದ್ದಾರೆ ನನ್ನ ಕರ್ಕಿ ಊರಿನಲ್ಲಿ. ಆದರೆ ನಾವು ಇವತ್ತಿನ ಎಷ್ಟು ಜನ ಸೇರಿದ್ದೇವೆ? ಸ್ವಲ್ಪ ನಾವು ಲಕ್ಷ್ಯ ಕೊಟ್ಟಾಗ 10% ಸೇರಿದ್ದೇವೆ ಇಷ್ಟೇ ನಾವು. ಬಾಕಿಯವರು ಏನು ಮಾಡ್ತಿದ್ದಾರೆ? ನಮಗೆ ಸಂಬಂಧ ಇಲ್ಲಪ್ಪ, ನಾ ಆರಾಮ ಇದ್ದರೆ ಸಾಕು, ಅವ್ರು ಮಾಡ್ತಾರಲ್ಲ ಮಾಡ್ಕೊಳ್ಳಿ. ಯಾಕೆ ಇಂಥ ಅಸಡ್ಡೆ ಭಾವನೆ ನಮ್ಮಲ್ಲಿ? ಯಾಕೆ ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಅಭಿರುಚಿಯನ್ನ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ? ನಮ್ಗೆ ಗೊತ್ತಿಲ್ಲ ಈ ಕಾರ್ಯಕ್ರಮ ಮಾಡ್ತಿರುವಂತಹದ್ದು ನಮಗೋಸ್ಕರ ಅಂತ ಹೇಳಿ ಅನೇಕರಿಗೆ ಇನ್ನೂ ಕೂಡ ಗೊತ್ತಿಲ್ಲ ರೀ. ರಸ್ತೆ ಪಕ್ಕದಲ್ಲಿ ನೀವು ನೋಡ್ತಾ ಇದ್ರು, ನಾವು ಬರ್ಬೇಕಂತ ಭಾವನೆ ಯಾಕೆ ಬರ್ಲಿಲ್ಲ ಅವ್ರಿಗೆ ಇನ್ನೂ ತನಕ? ಯಾಕೆ ಮುಂದೆ ಬರ್ಲಿಲ್ಲ ಅವರು? ನಮ್ಗೇನು ಆಗ್ಲಿಲ್ಲಲ್ಲ, ನಮಗೇನಾಗಿದೆ, ನಾವು ಆರಾಮಿದ್ದೀವಲ್ಲ. ನೀವು ಇದೇ ತಿಳ್ಕೊಂಡಿರೋದಕ್ಕಾಗಿಯೇ ಬೇರೆಯವ್ರು ನಮ್ಮ ಮೇಲೆ ಆಕ್ರಮಣ ಆಗ್ತಿರುವಂಥದ್ದು, ನಮ್ಮ ಮೇಲೆ ಹೊಡೆದ ಹಾಕ್ತಾ ಇರುವಂಥದ್ದು, ಅದು ನಮ್ಮ ಕಲ್ಪನೆ ಯಾವಾಗ ಬರ್ತದೋ ಆವಾಗ ನಾವು ಎಚ್ಚೆತ್ತಕ್ಕೆ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಎಚ್ಚರಗೊಳ್ಳಬೇಕಾಗಿದೆ. ನಾವು ನಮ್ಮ ತನವನ್ನ ಉಳಿಸ್ಕೊಳ್ಳುವಂಥ, ಬೆಳೆಸ್ಕೊಳ್ಳುವಂಥ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೆ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದುವರಿಯೋಣ, ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನ ಬೆಳೆಸೋಣ, ಬೆಳಗಿಸೋಣ. ಅದರೊಟ್ಟೊಟ್ಟಿಗೆ ನಾವೆಲ್ಲರೂ ಹಿಂದೂ ಎಂಬಂಥ ಶಬ್ದದಲ್ಲಿ ಮುಂದುವರಿಯೋಣ. ಆ ಭಾರತ ಮಾತೆಗೆ ನಾವು ಕೊಡ್ತಕ್ಕಂಥದ್ದು ಏನ್ರಿ?
ಸರ್ವ ಕಲೆಗಳ ನಾಡು, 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 ಕನ್ನಡ ಕನ್ನಡ ಕನ್ನಡ. ಸರ್ವ ಕವಿಗಳ ಬೀಡು, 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 ಕನ್ನಡ Kannada Kannada ಸರ್ವ ಕವಿಗಳ ಬೀಡು. ಭಾರತ ಭವತು ಭಾರತಂ, ಭಾರತಂ ಭಾರತಂ ಜಯತು ಭಾರತಂ, ಜಯತು ಭವತು ಭಾರತಂ, ಜಯತು ಭಾರತಂ, ಭವತು ಭಾರತಂ, ಜಯತು ಭಾರತಂ. ಶಕ್ತಿ ಸಂಭೃತಂ ಯುಕ್ತಿ ಸಂಭೃತಂ, ಶಕ್ತಿ ಸಂಭೃತಂ ಯುಕ್ತಿ ಸಂಭೃತಂ, ಶಕ್ತಿ ಯುಕ್ತಿ ಸಂಭೃತಂ ಭವತು ಭಾರತಂ, ಶಕ್ತಿ ಯುಕ್ತಿ ಸಂಭೃತಂ ಭವತು ಭಾರತಂ. ಶಸ್ತ್ರಧಾರಕಂ ಶಾಸ್ತ್ರಧಾರಕಂ, ಶಸ್ತ್ರಧಾರಕಂ ಶಾಸ್ತ್ರಧಾರಕಂ, ಶಸ್ತ್ರಶಾಸ್ತ್ರಧಾರಕಂ ಭವತು ಭಾರತಂ, ಶಸ್ತ್ರಶಾಸ್ತ್ರಧಾರಕಂ ಭವತು ಭಾರತಂ. ಭಾರತಂ ಭಾರತಂ ಭವತು ಭಾರತಂ, ಭಾರತಂ ಭಾರತಂ ಜಯತು ಭಾರತಂ, ಜಯತು ಭವತು ಭಾರತಂ, ಜಯತು ಭಾರತಂ, ಭವತು ಭಾರತಂ, ಜಯತು ಭಾರತಂ, ಜಯತು ಭಾರತಂ, ಜಯತು ಭಾರತಂ.